ಕರ್ ಸಕ್ಕರೆ ಕಾರ್ಖಾನೆಯ ಅವ್ಯವಹಾರ ಬಗ್ಗೆ ಹಾಗೂ ರೈತರು ಸಾಗಾಣಿಕೆ ಮಾಡಿರುವ ಕಬ್ಬಿನ ಹಣ ಪಾವತಿ ಮಾಡಿ ವಿಳಂಬ ಮಾಡಿರುವ ಬಗ್ಗೆ ರೈತರು ಹೆಚ್ಚಿನ ಹೋರಾಟವನ್ನು ಮಾಡ್ತಾ ಇದ್ದೀವಿ. ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಪ್ರತಿಭಟನೆ ಭಾಗವಹಿಸಬೇಕೆಂದು ಆ, ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಯಾವತ್ತು ಪ್ರತಿಭಟನೆ?
ಸನ್ ಇದು ಜನವರಿ ಆ, ಶನಿವಾರ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸಂಜೆ ಸರ್ಕಲಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಆ ಭಾಗದ ರೈತರು ಏನು ಕಾರ್ಖಾನೆ ಕಬ್ಬು ಸರಬರಾಜು ಮಾಡಿದ್ದೀರಿ, ಇಲ್ಲಿವರೆಗೆ ಹಣ ಪಾವತಿ ಮಾಡಿ ನಿರ್ಲಕ್ಷ್ಯ ತೋರಿಸ್ತಾ ಇರೋ ತೋರಿಸ್ತಾ ಇರುವ ಆ ಆದ್ ಆ ಕಾರಣದಿಂದ ನಾವೆಲ್ಲರೂ ಹೆಚ್ಚಿಗೆ ಹೋರಾಟ, ಜನಸಂಖ್ಯೆಯಲ್ಲಿ ಹೆಚ್ಚಿಗೆ ಭಾಗವಹಿಸಿ, ರೈತರು ಈ ಭಾಗದ ರೈತರು ಭಾಗವಹಿಸಿ ಆ ಪ್ರತಿಭಟನೆ ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ವಿ. ಎಲ್ಲ ರೈತರು ಭಾಗವಹಿಸ್ಬೇಕು. ಇದು ನಮ್ಮ ಜೀವನದ ಪ್ರಶ್ನೆ. ಮುಂದೆ ಇದು ಇಂಡಿಯಾ ಇದು ಇಂಡಿಯಾಕ್ಕೆ ಗೊತ್ತಿರುವಂಥದ್ದು. ಶುಗರ್ ಫ್ಯಾಕ್ಟ್ರಿಯಿಂದ ಇಲ್ಲಿಂದ ನಮಗೆ ಸುಧ ಇಲ್ಲಿಂದ ನಮಗೆ ಜರ್ನಿ ಶುಗರ್ ಫ್ಯಾಕ್ಟ್ರಿ ಎಲ್ಲ ಫ್ಯಾಕ್ಟ್ರಿಗಳಿಗೂ ಇದೇ ಒಂದು ಅಧೀನವಾಗಿರ್ತದೆ. ಆ ದೃಷ್ಟಿಯಿಂದ ಅದಕ್ಕೋಸ್ಕರ ನಮ್ಮ ನಮ್ಮ ರೈತರು ನಿರ್ಲಕ್ಷ್ಯ ತೋರಿಸ್ಬಾರ್ದು ಯಾವತ್ತೂ. ಇದು ಫ್ಯಾಕ್ಟ್ರಿ ನಮ್ಮದು ಅಂತ ತಿಳ್ಕೊಂಡು ನೀವೆಲ್ಲ ಭಾಗವಹಿಸ್ಬೇಕು. ಆಗ ಬಂದು ಬಂಧು ಮಿತ್ರರು ಈ ಬಂದು ಯಶಸ್ವಿಯಾಗಿ ನಡ್ಸ್ಕೊಡ್ಬೇಕೆಂದು ಈ ನಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀವಿ.
ಎಷ್ಟು ಜನ ಸೇರ್ತೀರಾ?
ಸುಮಾರು ಹೆಚ್ಚಿನ ಒಂದು ಸಾವಿರ ಜನಸಂಖ್ಯೆ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಪ್ರಗತಿಪರ ಸಂಘಟನೆಗಳು ಮತ್ತು ನಾಗರಿಕ ಬಂಧುಗಳು ಎಲ್ಲರೂ ಕೂಡ ಇದು ಕೈ ಜೋಡಿಸ್ತಾ ಇದ್ದಾರೆ. ತಾವು ಸುಧಾ ಬಂದು ಈ ರೈತರು ಸುಮಾರು ಐದು ಐದುವರೆ ಸಾವಿರ ಜನ ಸೇರಿದು ಹೊರಡಿದ್ದ ರೈತರಲ್ಲಿ ಅಷ್ಟು ಜನ ಬಂದರು ಇನ್ನೂ ಒಳ್ಳೇದೆಯೇ ಪ್ರತಿಭಟನೆ. ಫ್ಯಾಕ್ಟ್ರಿ ಯಾಕೋ ದಿವಾಳಿ ಆಗ್ತಾ ಇದೆ, ಮುಂದೊಂದು ನಮ್ಮ ಫ್ಯಾಕ್ಟ್ರಿ ಇಲ್ಲದೆ ಹೋಯ್ತೆ ಮಂಡ್ಯ ಶುಗರ್ ಫ್ಯಾಕ್ಟ್ರಿ. ಅದನ್ನ ಬಗ್ಗೆ ನೀವು ಆಲೋಚನೆ ಮಾಡಬೇಕು ರೈತರು. ಸುಮ್ಮ ಮನೇಲಿ ಕುಂತ್ಕೊಂಡ್ರೆ ಆಗಲ್ಲ. ನಾವು ಉಳಿಸ್ಕೊಂಡ್ರೆ ಇಡೀ ಇಂಡಿಯಾಕ್ಕೆ ಇದು ದೊಡ್ಡ ಫ್ಯಾಕ್ಟ್ರಿ, ಏಷ್ಯನ್ ಏಷ್ಯಾದಲ್ಲೇ ಒಂದು ಮೊದಲನೇ ಫ್ಯಾಕ್ಟ್ರಿ ಅಂದರೆ ನಮ್ಮ ಶುಗರ್ ಫ್ಯಾಕ್ಟ್ರಿ, ಮೈಸೂರು ಶುಗರ್ ಸಕ್ಕರೆ ಕಾರ್ಖಾನೆ. ಆದ್ದರಿಂದ ತಾವೆಲ್ಲ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕೆಂದು ಈ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ.
ಏನಾಗಿದ್ದೀರಾ ನೀವು?
ನಾವು ಈ ತಾಲೂಕು ಅಧ್ಯಕ್ಷರು, ಆ, ರೈತ ಸಂಘ ಮಂಡ್ಯ ತಾಲೂಕು ಅಧ್ಯಕ್ಷ, ರೈತ ಸಂಘದ ಅಧ್ಯಕ್ಷರಾಗಿದ್ದೀವಿ, ಬೂದ್ನೂರು ಪುಟ್ಟಸ್ವಾಮಿ.